ಎಲ್ರಿಗೂ ನಮಸ್ಕಾರ. ಚಿತ್ರೋತ್ಸವ ಶುರು ಆದಾಗಿಂದ ಒಂದು ಮೂರು ಎಲ್ಲೆಲ್ಲಿ ನಡೀತಾ ಇದೆ ಅಲ್ಲೆಲ್ಲ ಸುತ್ತಾಟ ನಡೀತಾ ಇದೆ. ಮಂಕುತಿಮ್ಮನ ಕಗ್ಗ ಮೂವಿ ಬಗ್ಗೆ ನಮ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಆ ಚಿತ್ರದ ಬಗ್ಗೆ ಕೇಳಿ ತಿಳ್ಕೊಂಡಿದ್ವಿ. ಅದೇನಾದ್ರು ಈ ಸಲ ಚಿತ್ರೋತ್ಸವದಲ್ಲಿ ಪ್ರದರ್ಶನ ಆಗ್ತಾ ಇದೆ ಅಂತ ಆಗ್ತಿರೋ ಕಡೆಲೆಲ್ಲ ಹೋಗಿದ್ವಿ. ಬಹುಶಃ ನಮ್ ತಪ್ಪಾಗಿದೆ ಅಂದ್ರೆ ಸದಭಿರುಚಿ ಚಿತ್ರ, ಕನ್ನಡ ಚಿತ್ರ ಈ ಚಿತ್ರೋತ್ಸವದಲ್ಲಿ ಭಾಗವಹಿಸುವಂತ ಅವಕಾಶ ನಮ್ಮ ಕನ್ನಡ ಚಿತ್ರರಂಗ ಕೊಡಲ್ಲ ಅನ್ನೋದು ನಮ್ಗೆ ಮೊದಲೇ ಗೊತ್ತಾಗಬೇಕಿತ್ತು. ಬಹುಶಃ ಇದು ಸಂಪೂರ್ಣ ಕನ್ನಡ ಸಾಹಿತ್ಯಕ್ಕೆ ಆದ ನಷ್ಟ. ಕಗ್ಗವನ್ನ ಭಗವದ್ಗೀತೆ ಅಂತ ಎಲ್ಲ ಕೊಂಡಾಡ್ತೀವಿ, ಆದ್ರೆ ಪಕ್ಕದ ಮನೆ ಕರ್ಕೊಂಡು ಹೋಗೋದ್ರಲ್ಲಿ ಫೇಲ್ಯೂರ್ ಆಗ್ತೀವಿ. ಆದ್ರೆ ಇದು ವಿಶ್ವವೇದಿಕೆಯಲ್ಲಿ ನಾವು ಕಗ್ಗವನ್ನ ಪ್ರದರ್ಶಿಸುವಂತ ಒಂದು ಸುವರ್ಣಾವಕಾಶವನ್ನ ಕನ್ನಡಿಗರು ಹಾಳು ಮಾಡ್ಕೊಂಡಿದ್ದೇವೆ. ಚಲನಚಿತ್ರ ಅಕಾಡೆಮಿ ಆಗಿರ್ಬೋದು ಅಥವಾ ಏನ್ ಸ್ಕ್ರೀನಿಂಗ್ ಕಮಿಟಿ ಇರ್ಬೋದು, ಅವ್ರ ಹತ್ರ ಹೋಗಿದೆ ಇರುವ ಚಿತ್ರ ಗೊತ್ತಿಲ್ಲ, ಬಟ್ ಮಂಕುತಿಮ್ಮನ ಕಗ್ಗ ಇರ್ಬೇಕಿತ್ತು. ಒಬ್ಬ ಕನ್ನಡ ಪ್ರೇಕ್ಷಕನಾಗಿ ನಮ್ಗೆ ಇರ್ಬೇಕಂದ್ರೆ ಕಗ್ಗ ಕಬ್ಬಿಣದ ಕಡಲೆ ಇರ್ತಾರೆ. ಎಲ್ಲೋ ಒಂದ್ ಕಡೆ ಪಿಕ್ಚರೈಸೇಷನ್ ಅಲ್ಲಿ ಬಂದಾಗ ಅದು ಅರ್ಥ ಆಗ್ಬೋದು ಕೆಲವರಿಗೆ. ಸೊ ಎಸ್ಪೆಷಲಿ ಮಕ್ಕಳಿಗೆ ಆಮೇಲೆ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗಿದೆ. ಒಂದ್ಸಲ ವಿಶ್ವ ವೇದಿಕೆಯಲ್ಲಿ ಬಂದಾಗ ಬಹುಶಃ ಬೇರೆ ಭಾಷೆಯಲ್ಲೂ ಕೂಡ ಡಬ್ ಆಗುವಂತ ಒಂದು ಸುವರ್ಣಾವಕಾಶ ಇತ್ತು. ಸಾಹಿತ್ಯ ಅಭಿಮಾನಿಯಾಗಿ, ಕನ್ನಡ ಅಭಿಮಾನಿಯಾಗಿ, ಕನ್ನಡಿಗನಾಗಿ ತುಂಬಾ ದೊಡ್ಡ ನಿರಾಸೆ ಉಂಟು ಮಾಡಿದೆ. ನಾವು ದುಡ್ಡು ಹಾಕಿಲ್ಲ, ಕಾಸು ಹಾಕಿಲ್ಲ, ಪಾಪ ಕಾಸು ಹಾಕಿ ಪಿಕ್ಚರ್ ತೆಗೆದಿರೋ ನಿರ್ಮಾಪಕನಿಗೆ ಹೀಗಾಗಿರ್ಬೇಕು. ಒಂದು ಸದಭಿರುಚಿ ಚಿತ್ರ ಅಂತ ಅವರು ಕಾಸಾಕಿ ಬಂದಿರ್ತಾರೆ. ಅಂದ್ರೆ ಚಲನಚಿತ್ರೋತ್ಸವ ಲಕ್ಷಾಂತರ ದುಡ್ಡೇನ್ ಕೊಡಲ್ಲ, ಆದ್ರೆ ಕಗ್ಗಕ್ಕೂ ಮರ್ಯಾದೆ ಸಿಕ್ಕಿರೋದು ಅಥವಾ ಮರ್ಯಾದೆ ಇದೆ ಕಗ್ಗಕ್ಕೆ, ಯಾವತ್ತೂ ಮರ್ಯಾದೆ ಕಡಿಮೆ ಆಗಲ್ಲ. ನೀವು ಪಿಕ್ಚರ್ ತೋರಿಸ್ಲಿಲ್ಲ ಅಂದ್ರೆ ಅಷ್ಟೇ ಕಡಿಮೆ ಆಗಲ್ಲ. ಅದಕ್ಕಾಗಿರೋ ಅನ್ಯಾಯ ಇದು. ಕನ್ನಡಿಗರು ಬಹುಶಃ ಇದ್ರ ವಿರುದ್ಧ ಮಾತಾಡಬೇಕು ಅಂತ ಕೇಳ್ಕೊಂತಾರೆ. ಇನ್ಮೇಲಾದ್ರೂ ಅಥವಾ ಈ ಚಿತ್ರ ಬಹುಶಃ ಮುಂದಿನ ಚಿತ್ರೋತ್ಸವದಲ್ಲಿ ಇರ್ಬೋದು, ಬರೋ ಚಿತ್ರೋತ್ಸವದಲ್ಲಿ ಇರ್ಬೋದು, ಅದಕ್ಕೆ ಅವಕಾಶ ಕೊಟ್ಟು ಕನ್ನಡ ಸಾಹಿತ್ಯನ ಡಿಪೆಂಡ್ ಆಗಿ ಮಾಡ್ತಿರೋ ಪಿಕ್ಚರ್ಗಳ ಬಹಳ ಕಡಿಮೆ. ಅಂದ್ರೆ ಕತೆ ಕಾದಂಬರಿಗಳ ಆಧಾರಿತ ಇದು ಒಂಥರ ಕನ್ನಡಿಗರಿಗೆ ಐದು ನಾಲ್ಕು ಜನರೇಷನ್ ಇಂದ ಓದ್ಕೊಂಡ್ ಬಂದಿರೋದು, ಕೇಳ್ಕೊಂಡ್ ಬಂದಿರುವಂತ ಒಂದು ಕಗ್ಗವನ್ನ ಏನ್ ಸಾಹಸ ಮಾಡಿ ತೆರೆ ಮೇಲೆ ತಂದಿದ್ರು, ಮಕ್ಳಿಗೆ ಅರ್ಥ ಆಗೋ ತರ ಅಂತ ತಂದಿದ್ರು, ಅದು ವ್ಯರ್ಥ ಆಗಿದೆ ಅಂತ ಅನ್ಕೊಂತೀನಿ. ಬಟ್ ಸ್ವಲ್ಪ ಮಟ್ಟಿನ ತಿಳುವಳಿಕೆ ಬಂದಲ್ಲಿ, ತಿಳುವಳಿಕೆ ಅಂತಾನೆ ಡೈರೆಕ್ಟ್ ಆಗಿ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಪಂಡಿತರೇ ಕೂತಿರೋರು ಅಕಾಡೆಮಿಲಿ. ಆ ಪಂಡಿತೋತ್ತಮರಿಗೆ DVG ಅವರ ಮಹತ್ವ ಅರ್ಥ ಆಗ್ಲಿ ಅಂತ ಕನ್ನಡ ಅಭಿಮಾನಿಯಾಗಿ ಕೇಳ್ತೀನಿ.